Once again, welcome back to InfoPoint.
ಆತ್ಮೀಯ ಶಿಕ್ಷಕರೇ, SATS mid day meal application ಬಳಕೆ ಮಾಡದೆ ವೆಬ್ಸೈಟ್ ಮುಖಾಂತರ ಬಿಸಿಯೂಟದ ಮೆಸೇಜನ್ನು ಅಥವಾ ಹಾಜರಾತಿಯನ್ನು ಯಾವ ಥರ ಹಾಕಬೇಕು? ಸೊ ಇದಕ್ಕೋಸ್ಕರ ನಮ್ಮ ಮೊಬೈಲ್ನಲ್ಲಿರುವಂತಹ ಯಾವುದಾದ್ರೂ ಒಂದು ಬ್ರೌಸರ್ನಲ್ಲಿ STS mid day meal login ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಈ ಥರ ರಿಸಲ್ಟ್ಸ್ಗಳು ಬರುತ್ತವಲ್ಲ, ಇದರಲ್ಲಿ ಮೊದಲನೇ ರಿಸಲ್ಟನ್ನು ನಾವು ಸೆಲೆಕ್ಟ್ ಮಾಡಿದ ನಂತರ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ PM Poshan ಕರ್ನಾಟಕದ ಈ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಸೊ ಇದರಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಕೊಟ್ಟಿರುವಂಥ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಲಾಗಿನ್ ಮಾಡಬೇಕಾಗುತ್ತದೆ. ಈ ಥರ ನಾವು ಲಾಗಿನ್ ಮಾಡಿದ ನಂತರ ನಮ್ಮ ಶಾಲೆಯ ಒಂದು ಮಿಡ್ ಡೇ ಮೀಲ್ ವೆಬ್ಸೈಟ್ ಇಲ್ಲಿ ಓಪನ್ ಆಗುತ್ತದೆ. ಇಲ್ಲಿ ಶಾಲೆಯ ಹೆಸರು ಕೂಡ ಇಲ್ಲಿ ಲಭ್ಯವಾಗುತ್ತದೆ, ನೀವು ನೋಡಬಹುದು. ಇದಾದ ನಂತರ ಇಲ್ಲಿ ಮೆನು ಬಾರ್ ಇದೆಯಲ್ಲ, ಈ ಡ್ರಾಪ್ ಡೌನ್ ಮೆನು ಬಾರ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇದರಲ್ಲಿ ಒಂದು ಆಪ್ಷನ್ ಇದೆ, ಮಿಡ್ ಡೇ ಮೀಲ್ ಬೆನಿಫಿಷರೀಸ್ ಅಂತ. ಸೊ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡುವ ಮೂಲಕ ಹಾಜರಾತಿಯನ್ನು ಹಾಕಬಹುದು. ಇದರಲ್ಲಿ ಎರಡು ಆಪ್ಷನ್ಗಳಿವೆ, ಒಂದು ಕೌಂಟ್ ವೈಸ್ ಎಂದು ಬರುತ್ತದೆ, ಇನ್ನೊಂದು ಚೈಲ್ಡ್ ವೈಸ್ ಎಂದು ಬರುತ್ತದೆ. ಸೊ ಚೈಲ್ಡ್ ವೈಸ್ ಅನ್ನು ನಾವು ಸೆಲೆಕ್ಟ್ ಮಾಡಿ ಇಲ್ಲಿ standard, section, attendance by, attendance off, attendance date ಅನ್ನು ಹಾಕಿ ಸರ್ಚ್ ಮಾಡಬೇಕಾಗುತ್ತದೆ. ಇದರಲ್ಲಿ ಅಟೆಂಡೆನ್ಸ್ ಬೈ ಅಂದರೆ ಹೆಡ್ ಮಾಸ್ಟರ್, ಅಟೆಂಡೆನ್ಸ್ ಆಫ್ ಅಂದರೆ ಉಳಿದ ಶಿಕ್ಷಕರನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಈ ಥರ ಸರ್ಚ್ ಮಾಡಿದಾಗ ಇಲ್ಲಿ ಮಕ್ಕಳ ಹೆಸರುಗಳು ಇಲ್ಲಿ ಲಭ್ಯವಾಗುತ್ತವೆ. ಇದರ ಮುಂದೆ ಕೊಟ್ಟಿರುವಂಥ ಮಿಡ್ ಡೇ ಮೀಲ್ ಮತ್ತು ಪ್ರೆಸೆಂಟ್ ಮಿಲ್ಕ್ ಇದು ಟಿಕ್ ಮಾರ್ಕ್ ಮಾಡುವ ಮೂಲಕ ಇಲ್ಲಿ ನಾವು ಸಬ್ಮಿಟ್ ಮಾಡಬೇಕಾಗುತ್ತದೆ. ಈ ಥರ ಎಲ್ಲ ತರಗತಿಯನ್ನು ನಾವಿಲ್ಲಿ ಸಬ್ಮಿಟ್ ಮಾಡಿ ಇದರ ಪರಿಶೀಲನೆಗೋಸ್ಕರ ಮತ್ತೊಮ್ಮೆ ನಾವು ಡ್ರಾಪ್ ಡೌನ್ ಮೆನುನಲ್ಲಿ mid day meal beneficiary select ಮಾಡಿ, ಇದಾದ ನಂತರ ಇಲ್ಲಿ ಫ್ರಾಮ್ ಡೇಟ್ ಟು ಡೇಟ್ ಇದೆಯಲ್ಲ, ಇದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಬೇಕಾಗುತ್ತದೆ. ಸೊ ಕೌಂಟ್ ವೈಸ್ನಲ್ಲಿ ಸರ್ಚ್ ಮಾಡಿದರೆ ನಾವು ಹಾಕಿರುವಂತಹ ಅಟೆಂಡೆನ್ಸ್ ಕನ್ಫರ್ಮೇಷನ್ ಇಲ್ಲಿ ನಮಗೆ ಗೊತ್ತಾಗುತ್ತದೆ. ಆದ್ಮೇಲೆ ಈ ನಮ್ಮ ಶಾರ್ಟ್ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.